Hi guys, welcome welcome back to my YouTube channel. So ಇವತ್ತಿನ ವ್ಲಾಗ್ ಏನಂತ ಆಲ್ರೆಡಿ ತಮ್ಮನೇಲಿ ನೋಡಿದ್ದೀರಾ. ಸೊ ಗಣೇಶ ನೋಡೋಕ್ಕೆ ಬಂದಿದ್ದೀವಿ, ಅನ್ನದಾತ ಗಣೇಶ ಇವತ್ತು ರಾಣೆಬೆನ್ನೂರಲ್ಲಿ. ಸೊ ಹೇಗಿದೆ ಗಣಪತಿ, ಹೇಗೆ ಕೂರಿಸಿದ್ದಾರೆ ಅಂತ ಎಲ್ಲ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಪ್ರೀವಿಯಸ್ ವೀಡಿಯೋಸ್ ಯಾರಾದರೂ ವಾಚ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿ ಗಣೇಶನ ಕೂರಿಸ್ತಿರ್ಲಿಲ್ಲ, ಬಟ್ ಇದು ಫಸ್ಟ್ ಟೈಮು ಗಣೇಶ ಕೂರಿಸಿರೋದು. ಬಟ್ ಥೀಮ್ ಚೆನ್ನಾಗಿ ಮಾಡಿದ್ದಾರೆ, ಏನೋ ಬೋಟಲ್ಲಿ ಹೋಗೋ ಥರ ಎಲ್ಲ ಮಾಡಿದ್ದಾರೆ ಅಂತ ನಾನು ತೋರಿಸ್ತೀನಿ ನಿಮಗೆ. ಸೊ ಬನ್ನಿ ಹೇಗಿದೆ ಅಂತ ನೋಡೋಣ. ಯಾರಾದರೂ ನೀವು ಬಂದಿಲ್ಲ ಅಂತಂದರೆ ಪ್ಲೀಸ್ ಬಂದು ನೀವು ಒಂದ್ಸತಿ ವಿಸಿಟ್ ಮಾಡಿ. ಈ ದೇವಸ್ಥಾನ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ನನ್ನ ಪ್ರೀವಿಯಸ್ ವೀಡಿಯೋಸ್ನ ನೋಡಿರೋರಿಗೆ ಗೊತ್ತಿರುತ್ತೆ. ರಾಣೆಬೆನ್ನೂರು ಗ್ರಾಮ ದೇವತೆ ಶ್ರೀ ಗಂಗಾಜಲ ಚೌಡೇಶ್ವರಿ ತಾಯಿ. ಸೊ ಇದು ದೇವಸ್ಥಾನದ ವೀಡಿಯೋನ ಲಾಸ್ಟ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ಹೋಗಿ ವಾಚ್ ಮಾಡಿಲ್ಲ ಅಂದರೆ ವಾಚ್ ಮಾಡಿ. ಸೊ ನಾವಿಲ್ಲಿ ಗಣಪತಿ ನೋಡೋಕೆ ಬಂದ್ವಿ, ಬಂದಿದ್ದು ಐದು ಗಂಟೆ ಐದು ಕಾಲು ಆಗಿತ್ತು. ಬಟ್ ಇಲ್ಲಿ ಆರು ಗಂಟೆ ಆರು ಕಾಲಿಗೇನೋ ಬಿಟ್ಟರು, ರಶ್ ಆಗಿತ್ತು, ಅಂದರೆ ಕ್ಯೂ ಅಲ್ಲಿ ನಿಂತಿದ್ರು. ಇಲ್ಲಿ ನೋಡ್ತಾ ಇರ್ಬೋದು. So finally one hour queue ಅಲ್ಲಿ ನಿಂತ್ಬಿಟ್ಟು ಟಿಕೆಟ್ ತೊಗೊಂಡು ಒಳಗೆ ಬಂದ್ವಿ. ಪರ್ ಹೆಡ್ ಫಿಫ್ಟಿ ರುಪೀಸ್ ಇತ್ತು. ಸೊ ಬೋಟಲ್ಲಿ ಹೋದರೆ ಸೆವೆಂಟಿ ರುಪೀಸ್ ಆಗುತ್ತೆ. ಫಿಫ್ಟಿ ರುಪೀಸಿಂದ ಟಿಕೆಟ್ ತೊಗೊಂಡು ನಾವು ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ಲೈಟಿಂಗ್ಸ್ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕೂಡ. ಸೊ ಇಲ್ಲಿ two different types of tickets ಇರುತ್ತೆ. ಒಂದು ಬೋಟಲ್ಲಿ ಹೋಗೋ ಥರ ಟಿಕೆಟ್ ಒಂದಿರುತ್ತೆ, ಮತ್ತು ಇನ್ನೊಂದು ಬೋಟಿಂದ ಮೇಲೆ ಬಂದು ನಡ್ಕೊಂಡು ಹೋಗೋ ಥರ ಟಿಕೆಟ್ ಇರುತ್ತೆ. ಸೊ ನೋಡಿಬಿಟ್ಟು ಫಸ್ಟಿಗೆ ಮೆನ್ಷನ್ ಮಾಡಿ ತೊಗೊಂಡಿರ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಮೇಲಿಂದ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹಾಗೆ ಇಲ್ಲಿ ನೋಡ್ತಿದ್ದೀರಲ್ವ, ಈ ಗ್ರೀನರಿ ಸೀನ್ ಫುಲ್ಲು ನಮ್ಮ ಚಿಕ್ಕಮಗಳೂರು ಸಿರಿ ಕೆಫೆ ಥರನೇ ಇದೆ. ಸೊ ಅದು ಜಾಸ್ತಿ ಕ್ಲಿಪ್ಪಿಂಗ್ಸ್ನ ತೆಕ್ಕೊಂಡಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಈಗ ಕಾಣಿಸ್ತಾ ಇದೆ. ಸೇಮ್ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಸ್ಟಾರ್ಟಿಂಗು ಸಿರಿ ಕೆಫೆಲಿ ಇದೇ ಥರ ಇದೆ. ಸ್ಟಾರ್ಟಿಂಗ್ ಲಾಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಅಲ್ವಾ, ಸೊ ನೋಡಿದರೆ ಗೊತ್ತಿರುತ್ತೆ. ಹಾಗೆ ಹಿಂಗೆ ನಡ್ಕೊಂಡು ಬರ್ತಾ ಬರ್ತಾ ಇಲ್ಲಿ ದೇವ್ರನ್ನ ಕೂಡ ಕೂರಿಸಿದ್ದಾರೆ, ರಾಘವೇಂದ್ರ ಸ್ವಾಮಿನ ಕೂಡ ಇಲ್ಲಿ ಕೂರಿಸಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಹಾಗೆ ಇಲ್ಲಿ ರಾಘವೇಂದ್ರ ಸ್ವಾಮಿ ಮುಗಿಸ್ಕೊಂಡು ಇನ್ನೊಂದು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಶಿವಪ್ಪನ ಕೂರಿಸಿದ್ದಾರೆ.
ಹಾಗೆ ಅದೆಲ್ಲ ನೋಡ್ಕೊಂಡು ಮುಂದೆ ಬಂದರೆ ಗಣಪತಿನ ಕೂರಿಸಿದ್ದಾರೆ. ಇಲ್ಲಿ ಗಣಪತಿ ಮಾತ್ರ ಆಂಜನೇಯ ಸ್ವಾಮಿ ಗಣಪತಿನೇ ಎತ್ಕೊಂಡಿರೋ ಥರ ಗಣಪತಿ ಕೂರಿಸಿದ್ದಾರೆ. ನೋಡೋಕ್ಕೆ ತುಂಬ ಚೆನ್ನಾಗಿದೆ, ಯಾಕೆಂದರೆ ಹಿಂದೆ ನೇಚರೆಲ್ಲ ಇದೆ. ಇದು ಫುಲ್ ಥೀಮೇನೆ ಅನ್ನದಾತ ಮಹಾಗಣಪತಿ ಥೀಮೇನೆ ಫುಲ್ ನೇಚರಲ್ಲಿ ಗಣೇಶನ ಕೂರಿಸಿರೋ ಥರ ಇದೆ. ಸೊ ಹೊರಗಡೆನೂ ನೋಡ್ಬೋದು, ಫುಲ್ ನೇಚರ್ ಇದೆ, ಒಳಗಡೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಗಣಪತಿ ಪಕ್ಕದಲ್ಲೇ ಈ ಥರ ಫೋಟೋ ಶೂಟ್ ಮಾಡ್ಕೊಳ್ಳೋಕ್ಕೆ ಅಂತ ಒಂದು ಸ್ಕ್ರೀನ್ ಹಾಕಿ ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನಾವು ನೋಡ್ಕೊಂಡು ಬಂದ್ವಿ. ಹಾಗೆ ಇಲ್ಲಿ ಅನ್ನದಾತ ಮಹಾಗಣಪತಿ ಲಕ್ಕಿ ಡ್ರಾ ಕೂಡ ಇದೆ, ಬೇಕಾದವ್ರು ಬುಕ್ ಮಾಡ್ಕೋಬೋದು. ಸೊ ಹೊರಗಿಂದ ನೋಡ್ತಾ ಇರ್ಬೋದು, ಸೀನರಿ ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ಫೈನಲಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಮತ್ತೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇನ್ನೂ ಯಾರಾದರೂ ಬಂದಿಲ್ಲ ಅಂತಂದರೆ ಗಣಪತಿ ನೋಡೋಕ್ಕೆ, ರಾಣೆಬೆನ್ನೂರು ಗಣಪತಿ ನೋಡೋಕ್ಕೆ ಸೊ ಬನ್ನಿ. ನನ್ನ ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತಿಲ್ಲ ಅನಿಸುತ್ತೆ. ಸೊ ಬನ್ನಿ ಮತ್ತು ನೋಡ್ಕೊಳ್ಳಿ, ಚೆನ್ನಾಗಿದೆ ವಿಡಿಯೋ. ಸಾರಿ, ವಿಡಿಯೋ ಚೆನ್ನಾಗಿದೆ ಅಂತೀನಿ, ಗಣೇಶ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಕಂಟೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮತ್ತು ಅಷ್ಟೇ, ಬಾಯ್.